ಮಂಗಲಂ ಮಹಾವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ. ಈ ಮೂರು ಲೋಕದಲ್ಲಿ ಬೋಲೆ ಪಂಚಪರಮೇಷ್ಠಿ ಭಗವಾನ್ ಕಿ, ಬೋಲೆ ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ್ ಜಿ ಮುನಿ ಮಹಾರಾಜ ಕಿ. ಎಲ್ಲರಿಗೂ ಜೈ ಜಿನೇಂದ್ರಗಳು. ಸದ್ಧರ್ಮ ಬಂಧುಗಳೇ, ಮೂರು ಲೋಕದಲ್ಲಿ ಯಾರಾದರೂ ಶ್ರೇಷ್ಠ ವ್ಯಕ್ತಿ ಇದ್ದರೆ ಅದು ಕೇವಲ ಜಿನೇಂದ್ರ ಭಗವಂತರು ಮಾತ್ರ. ಅದೇ ರೀತಿಯಾಗಿ ಪಂಚಮಕಾಲದಲ್ಲಿ ಉತ್ತಮ ಆಚಾರ್ಯ, ಉತ್ಕೃಷ್ಟ ಆಚಾರ್ಯ ಯಾರಾದರೂ ಇದ್ದರೆ ಅದು ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜರು ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕಂದ್ರೆ ಅವರು ದೀಕ್ಷೆ, ವ್ರತ ಪಾಲನೆ, ಅದೇ ರೀತಿಯಾಗಿ ಅವರ ಆಚರಣೆ ನಾವು ನೋಡ್ತಾ ಹೋದಾಗ ಅಂತಹ ಮಹಾನ್ ಸಂತ ಈ ಪಂಚಮಕಾಲದಲ್ಲಿ ಸಿಗ್ಲಿಕ್ಕಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕಂದ್ರೆ ಎಷ್ಟೋ ಜನ ಆಚಾರ್ಯ ಆಗ್ತಾರೆ, ಎಷ್ಟೋ ಜನರು ಮುನಿಗಳಾಗ್ತಾರೆ, ಆದರೆ ಎಲ್ಲರಲ್ಲಿ ಈ ರೀತಿಯಾದಂತಹ ವ್ರತಪಾಲನೆ ಹಾಗೂ ಪದವಿಗಿಂತ ಹೆಚ್ಚಾಗಿ ಅವ್ರದೇ ಆದಂತಹ ಒಂದು ಉತ್ಕೃಷ್ಟ ಶಕ್ತಿ ಬೆಳೆಸ್ಕೊಳ್ಳೋದು ಯಾರಂತಂದ್ರೆ ಆಧ್ಯಾತ್ಮಿಕವಾದಂಥ ರೀತಿ. ಯಾಕಂದ್ರೆ ಅವರನ್ನ ಯುಗಶ್ರೇಷ್ಠ, ಮಹಾನ್ ಸಂತ, ಮಹಾನ್ ಕವಿ, ಈ ರೀತಿಯಾಗಿ ನಾವು ಹಲವಾರು ಬಿರುದುಗಳನ್ನು ನಾವಾಗೇ ನೀಡಿದ್ದೀವಿ ಹೊರತು ಅವರು ಯಾವುದಕ್ಕೂ ಅವರು ಆಸೆ ಪಟ್ಟಂತ ಮಾರ್ಗದರ್ಶನ ನೀಡಿ ಹಲವಾರು ಜೀವಿಗಳನ್ನ ಉದ್ಧರಿಸಿ ಕೊನೆಗೆ 2024 ಫೆಬ್ರವರಿ 18ನೇ ತಾರೀಕು ಸಮಾಧಿ ಮರಣವನ್ನು ಹೊಂದಿದರು. ಅಂತಹ ಮಹಾನ್ ಆಚಾರ್ಯರ ಮೊದಲನೆಯ ಸ್ಮೃತಿ, ಪ್ರಥಮ ವರ್ಷದ ಸ್ಮೃತಿ ದಿನಾಚರಣೆಯ ನಿಮಿತ್ತವಾಗಿ ಇವತ್ತು ನಾವು ತೇರದಾಳ ನಗರದಲ್ಲಿ, ವಾಸುಪೂಜ್ಯ ನಗರದಲ್ಲಿ ಕ್ವಿಜ್ ಅಂದರೆ ದಾರ್ಶನಿಕ ಕ್ವಿಜನ್ನು ಅಳವಡಿಸಿದ್ದೀವಿ. ಈ ಕ್ವಿಜ್ದಲ್ಲಿ ಆಗಮಿಸಿದಂತಹ, ಭಾಗವಹಿಸುವಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಹಾಗೂ ನಮ್ಮೆಲ್ಲ ಸಮಿತಿಯ ಸದಸ್ಯರಿಗೆ, ಆಗಮಿಸಿದಂತಹ ಕಾರ್ತಿಕ್ ಪಾಟೀಲ್ ಸರ್ ಅವರಿಗೆ, ಪ್ರವೀಣ್ ಭಯ್ಯಾಜಿ ಅವರಿಗೆ ಎಲ್ಲರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
ಸರ್ ಸರ್ ಚಾನಲ್ ಜಕೋರಿ ನಿಮ್ ಕಡೆ.
ಪರಮ ಪರಂ ಜ್ಯೋತಿ ಕೋಟಿ ಚಂದಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮುಕುಟ ಮಣಿ ರಂಜಿತ ಜಗರಾಜ ಶರಣಾದೆ ಪ್ರಥಮ ಜಿನೇಶ, ಶರಣಾದೆ ಪ್ರಥಮ ಜಿನೇಶ. ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆಲೆ ಸಿದ್ಧಿಯ ಪಡೆವೆ ಇನ್ನೇನು, ಸಿದ್ಧಿಯ ಪಡೆವೆ ಇನ್ನೇನು.
ಆಗಿ ಶೈಲಾ ದೀದಿ ಅವರು ನಡೆಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು, ಪ್ರಥಮ ಬಹುಮಾನವನ್ನು ಪ್ರವೀಣ್ ಭಯ್ಯಾಜಿ ಅವರು ಆ ಟೀಮಿಗೆ ನೀಡಬೇಕಾಗಿ ವಿನಂತಿ. ಪ್ರಥಮ ಟೀಮಿನವರು ಯಾರೇ?
ಎಲ್ಲರಿಗೂ ಜೈ ಜಿನೇಂದ್ರ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂತು. ನಮ್ಗೆ ಇದರಿಂದ ಮತ್ತಷ್ಟು ಜ್ಞಾನ ಸಿಕ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಬಂದಂಥ ಬಹುಮಾನವನ್ನು ಇಲ್ಲೇ ದಾನವಾಗಿ.
ನೀಡಬೇಕಾಗಿ ವಿನಂತಿ.
ಎರಡನೇ ಬಹುಮಾನವನ್ನು ಸಂತೋಷ್ ಶೆಟ್ಟಿ ಅವರು.
ಮಾಡಿಸೋದಕ್ಕೆ ನಾವು ಇಲ್ಲೇ 15 ಲಕ್ಷ ಕೊಟ್ಟು
ಹಾಂ.
ಸಮಿತಿ ವತಿಯಿಂದ, ಸಂಸ್ಥೆಯ ವತಿಯಿಂದ ಅನಂತ ಅನಂತ ಜೈ ಜಿನೇಂದ್ರಗಳು. ಅದೇ ರೀತಿಯಾಗಿ ಪಾಕಿಸ್ತಾನದಿಂದ ಅಲ್ಲಿಂದ ಇಲ್ಲಿಂದ ಬಂದು ನಮಗೋಸ್ಕರ ಸಹಾಯವನ್ನು ಮಾಡಿದ್ದಾರೆ. ಅವರಿಗೂ ಕೂಡ ಸಮಿತಿ ಪರವಾಗಿ ಹಾಗೂ ಸಂಸ್ಥೆಯ ಪರವಾಗಿ ಅನಂತ ಅನಂತ.
बोले देवाधिदेव श्री आदिनाथ भगवान की, संत शिरोमणि आचार्य भगवंत विद्यासागर जी महाराज की, समाधि महामहोत्सव की, ಸಮಸ್ತ ಆಚಾರ್ಯ ಸಂಘ ಕಿ. ಇಲ್ಲಿವರೆಗೆ ತೇರದಾಳದ ವಾಸುಪೂಜ್ಯ ನಗರದಲ್ಲಿ 1008 ಭಗವಾನ್ ಶಾಂತಿನಾಥ ಭಗವಂತರ ಸನ್ನಿಧಿಯಲ್ಲಿ ಪೂಜ್ಯ ಆಚಾರ್ಯ ಶ್ರೀಗಳ ಸಮಾಧಿ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ಹಮ್ಮಿಕೊಂಡಂತಹ ಈ ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ಅತ್ಯಂತ ಸುಂದರವಾಗಿ ತೇರದಾಳದ ಎಲ್ಲ ಶ್ರಾವಕ ಶ್ರಾವಕಿಯರು ಇದನ್ನು ಸಂಪನ್ನ ಮಾಡಿದ್ದಾರೆ. ನಮ್ದು ಆಸೆ ಇದೆ ಏನಂದ್ರೆ, ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗಿ ಶ್ರಾವಕ ಶ್ರಾವಕಿಯರೆಲ್ಲ ಭಾಗವಹಿಸಿ ಪ್ರಶ್ನೋತ್ತರ ಕಾರ್ಯಕ್ರಮವನ್ನು ಇನ್ನಷ್ಟು ಸುಂದರವಾಗಿ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತ ಮಾಡಿ, ಯಾಕಂದ್ರೆ ಇಂತಹ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಿಂದ ನಮ್ಮ ಜ್ಞಾನ ಕೂಡ ವೃದ್ಧಿ ಆಗ್ತದೆ ಮತ್ತು ಅಭ್ಯಾಸ ಮಾಡ್ತಕ್ಕಂತಹ ಪ್ರವೃತ್ತಿ ಕೂಡ ಬೆಳೀತದೆ. ನೀವು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಚಿಕ್ಕ ಮಕ್ಕಳ ಮೇಲೆ ಕೂಡ ಸಂಸ್ಕಾರ ಆಗ್ತದೆ. ಮತ್ತು ಈ ಪ್ರಶ್ನೆ ಪತ್ರಿಕೆ ಓದೋದು, ಉತ್ತರಗಳನ್ನು ಹುಡುಕಾಡೋದು, ಇದರಿಂದ ಜ್ಞಾನದ ವೃದ್ಧಿ ಆಗ್ತದೆ ಮತ್ತು ಸ್ವಾಧ್ಯಾಯ ಕೂಡ ಆಗ್ತದೆ. ಇದರಿಂದ ಬಹಳಷ್ಟು ಲಾಭ ಆಗ್ತದೆ ಅಂತ ಹೇಳಿ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಮತ್ತಷ್ಟು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಪ್ರಶ್ನೋತ್ತರ ಕಾರ್ಯಕ್ರಮ ಆಗಲಿ ಅಂತಕ್ಕಂಥ ಭಾವನೆಗಳೊಂದಿಗೆ ಎಲ್ಲರಿಗೆ ಜೈ ಜೈ.